ಆತ್ಮೀಯರಿಗೆ ನಮಸ್ಕಾರ, ಪರ್ಯಟನಕ್ಕೆ ಸ್ವಾಗತ. ಇಂದು ನಾವು ರಾಜಸ್ಥಾನದ ಜೈಪುರದಲ್ಲಿರುವ ಆಂಬರ್ ಫೋರ್ಟ್ ಅಥವಾ ಅಮೀರ್ ಕೋಟೆ ಎಂಬಂಥ ಸ್ಥಳಕ್ಕೆ ಭೇಟಿ ಕೊಡೋಣ ಬನ್ನಿ. ಆಂಬರ್ ಕೋಟೆ ಭಾರತದ ರಾಜಸ್ಥಾನದಲ್ಲಿರುವ ಜೈಪುರದ ಅಮೇರ್ನಲ್ಲಿರುವ ಒಂದು ಸುಂದರವಾದ ಕೋಟೆ. ಬೆಟ್ಟದ ಮೇಲಿರುವ ಈ ಕೋಟೆ ರಾಜಸ್ಥಾನದ ಜೈಪುರದ ಪ್ರಮುಖವಾದ ಆಕರ್ಷಣೆಯ ಸ್ಥಳವಾಗಿದೆ. ಜೈಪುರದಿಂದ ಹನ್ನೊಂದು ಕಿಲೋಮೀಟರ್ ಅಮೇರ್ ಎಂಬಲ್ಲಿ ಮಾವೋಟ ಎಂಬ ಸರೋವರದ ಪಕ್ಕದ ಬೆಟ್ಟದಲ್ಲಿ ಈ ಕೋಟೆ ಇದೆ. ಅರಾವಳಿ ಪರ್ವತ ಶ್ರೇಣಿಯ ಒಂದು ಭಾಗ ಈ ಕೋಟೆ. ಅಮೇರ್ ಕೋಟೆಯನ್ನು ರಾಜ ಅಲನ್ ಸಿಂಗ್ ಮೀನಾ ಎಂಬುವರು ಕ್ರಿಸ್ತಶಕ ಒಂಬೈನೂರ ಅರವತ್ತೇಳರಲ್ಲಿ ನಿರ್ಮಿಸ್ತಾರೆ. ಅನಂತರ ಇದನ್ನು ಕಚುವಾಹರು. ಸೌಂದರ್ಯ ಮತ್ತು ಕಲೆ, ರಾಜಸ್ಥಾನಿ ಸಂಸ್ಕೃತಿಯನ್ನು ಈ ಕೋಟೆ ನಮಗೆ ಕಟ್ಟಿಕೊಡ್ತದೆ. ನೋಡಿ, ಇದು ಸೂರಜ್ ಪೋಲ್. ಮೊದಲನೆಯ ಹೆಬ್ಬಾಗಿಲು ಮಹಾದ್ವಾರವನ್ನು ದಾಟಿ ನಾವು ಮೊದಲನೆಯ ಪ್ರಾಂಗಣಕ್ಕೆ ಕಾಲಿಡ್ತಾ ಇದ್ದೇವೆ. ಬನ್ನಿ.
ಕೈ ತರ ಇತ್ತಲ್ಲ.
ಈಗ ನಾವು ದಿವಾನ್ ಎ ಆಮ್ ಎಂಬಂತಹ ಒಂದು ಸುಂದರವಾದ ಸಮುಚ್ಚಯಕ್ಕೆ ಕಾಲಿಡ್ತಾ ಇದ್ದೇವೆ. ಇಲ್ಲಿ ರಾಜನು ತನ್ನ ಮಂತ್ರಿಗಳೊಡನೆ ಕುಳಿತು ಪ್ರಜೆಗಳೊಂದಿಗೆ ಸೇರುವಂತಹ, ಭೇಟಿ ಮಾಡುವಂತಹ ಸ್ಥಳ. ಪ್ರಜೆಗಳಿಗೆ ನ್ಯಾಯ ನಿರ್ಣಯಗಳನ್ನು ಕೊಡುವಂಥದ್ದು, ಅವರ ಕಷ್ಟ ಸುಖಗಳನ್ನು ಮಾತಾಡುವಂತಹ ಜಾಗ ಇದು. ನಲವತ್ತೆಂಟು ಕಂಬಗಳನ್ನು ಬಳಸಿ ಕಟ್ಟಿದಂತಹ ಈ ಸಮುಚ್ಚಯ ಬಹಳವೇ ಸುಂದರವಾಗಿದೆ. ಇಲ್ಲಿಂದ ಉದ್ದನೆಯ ಪ್ರಾಂಗಣವನ್ನು ನೋಡ್ಬೋದು. ಸುತ್ತಲೂ ಅರಮನೆಯ ಭಾಗಗಳು ಕಣ್ಣಿಗೆ ಕಾಣ್ತಾ ಇವೆ. ನಲವತ್ತೆಂಟು ಕಂಬಗಳ ಮಹಲನ್ನು ನೋಡ್ತಾ ಇದ್ದೀರಾ.
ಇಲ್ಲಿಂದ ಮುಂದೆ ಹಮಾಮ್ ಘರ್ ಅಂದರೆ ರಾಣಿಯರ ಸ್ನಾನಗೃಹಗಳು, ರಾಜನ ಸ್ನಾನಗೃಹ, ಇವನ್ನೆಲ್ಲ ನೋಡಿಕೊಂಡು ನಾವು ಮುಂದಕ್ಕೆ ಹೋಗಬೇಕಾಗ್ತದೆ. ಮುಂದೆ ಹೋದರೆ ಗಣೇಶ್ ಪೋಲ್ ಎಂಬ ಹೆಬ್ಬಾಗಿಲನ್ನು ದಾಟಿಕೊಂಡು ಹೋದರೆ ವಿಶಾಲವಾದ ಎರಡನೆಯ ಪ್ರಾಂಗಣವನ್ನು ನಾವು ಪ್ರವೇಶ ಮಾಡ್ತೇವೆ. ಅಲ್ಲಿ ಶೀಶ್ ಮಹಲ್ ಅಂತ ಇದರ ಹೆಸರು. ಇದನ್ನು ವಿಶ್ವದಲ್ಲಿ ಅತಿ ಸುಂದರವಾದದ್ದು ಅಂದರೆ ಅತಿಶಯೋಕ್ತಿ ಆಗಲಾರದು. ಇಟಾಲಿಯನ್ ಮಾರ್ಬಲ್ಗಳಿಂದ ನಿರ್ಮಿಸಿದಂತಹ ಈ ಅರಮನೆ ವಿಶೇಷವಾದ ದೃಶ್ಯ. ಬೆಲ್ಜಿಯಂನಿಂದ ತರಿಸಿದ ಕನ್ನಡಿಗಳನ್ನು ಅಳವಡಿಸಲಾಗಿದೆ. ವಿಶೇಷವಾದ ಕನ್ನಡಿಗಳು, ಬಂಗಾರದ ಲೇಪನದ ಚಿತ್ರಗಳು ಫಳಫಳಿಸುವ ಈ ಕನ್ನಡಿಯ ಅರಮನೆ ನಯನ ಮನೋಹರವಾದ್ದು. ಎಂಥವರನ್ನು ದಂಗುಬಡಿಸುವಂತಹ ಸುಂದರವಾದ ಕಲಾಕೃತಿ ಈ ಅರಮನೆ. ಇದನ್ನು ರಾಜ ಮಿರ್ಜಾ ಜಯಸಿಂಗ್ ಅನ್ನೋಂಥವರು ಕಟ್ಟಿಸಿದ್ರು ಅಂತ ತಿಳಿದು ಬರುತ್ತೆ.
क्या बोले आप?
यहाँ पर पूरा वेजिटेबल कलर है।
अच्छा।
गोल्ड स्टोन का यूज किया है।
ಹೆಂಗ್ ಬೆಳಿತಾವೆ ಗಿಡಗಳು? ಅಪ್ಪ, ಈ ತರ ರೌಂಡ್ ಹೆಂಗ್ ಬೆಳೆಯುತ್ತೆ?
ಕಟ್ ಮಾಡ್ತಾರೆ.
ಕಟ್ ಮಾಡಿ.
ಈ ಶೀಶ್ ಮಹಲ್ನ ಒಳಾಂಗಣದ ನೋಟವನ್ನು ನೋಡೋಣ. ಇದರ ಸೊಬಗೇ ಬೇರೆ. ಕಣ್ಮನ ತಣಿಸುವ ಇಲ್ಲಿನ ರಚನೆ ಅತ್ಯದ್ಭುತ. ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಇದನ್ನು ಕಟ್ಟಲಾಗಿದೆ. ನೋಡಿ, ಆ ಕಂಬಗಳ ಸೌಂದರ್ಯ, ಮೇಲ್ಛಾವಣಿಯ ಮೇಲೆ ಕೂಡ ಅಲಂಕೃತ ಮಣಿಮಯವಾದ ಮಂಟಪವನ್ನು ನೋಡಬಹುದು.
ಇದರ ಗೋಡೆಗಳನ್ನು ಹೇಗೆ ಕನ್ನಡಿಯಿಂದ ಅಲಂಕರಿಸಿದ್ದಾರೆ ನೋಡಿ. ಈ ಕನ್ನಡಿಗಳಲ್ಲಿ ನಮ್ಮ ಪ್ರತಿಬಿಂಬ ಕೂಡ ಕಂಡುಬರುತ್ತೆ. ಪಕ್ಕದಲ್ಲೇ ಇರುವ ಇದೊಂದು ಸುಂದರವಾದ ಉದ್ಯಾನವನ. ಇಲ್ಲಿ ಆಗಿನ ಕಾಲದಲ್ಲಿ ರಾಣಿಯರು ಜೋಕಾಲಿಯಲ್ಲಿ ಜೀಗ್ತಾ ಇದ್ರಂತೆ. ಸುಂದರವಾದ ಒಂದು ಪರಿಸರದಲ್ಲಿ ವಿಹಾರವನ್ನು ಮಾಡ್ತಾ ಇದ್ರಂತೆ. ರಾಣಿ ಜೋಧಾಬಾಯಿ ಅನ್ನೋಳು ಇದೇ ಅರಮನೆಯಲ್ಲಿ ಹುಟ್ಟಿದಳು ಅಂತ ಇತಿಹಾಸ ಹೇಳ್ತದೆ. ಈ ಉದ್ಯಾನವನಕ್ಕೆ ಕಾರಂಜಿಯನ್ನು ಕೂಡ ಅಳವಡಿಸಿದ್ದಾರೆ. ಸಾಯಂಕಾಲದ ಸಮಯದಲ್ಲಿ ಅದರ ದೃಶ್ಯ ವೈಭವವನ್ನು ಕಣ್ತುಂಬಿಸಿಕೊಳ್ಬಹುದು. ಮೇಲ್ಮಹಡಿಯಿಂದ ಕೆಳಗಿನ ಶೀಶ್ ಮಹಲ್ನ ದೃಶ್ಯ. ಇಲ್ಲಿಂದ ಮುಂದೆ ನಾವು ಚಾಂದ್ಪೋಲ್ ನಾಲ್ಕನೆಯ ಮಹಾದ್ವಾರ ಚಂದ್ರ ಮಹಾದ್ವಾರವನ್ನು ದಾಟಿಕೊಂಡು ಮುಂದೆ ಹೋದರೆ ಸುಂದರವಾದ ಒಂದು ನಂದಿಯ ವಿಗ್ರಹವನ್ನು ನೋಡ್ತಾ ಇದ್ದೇವೆ. ಇಲ್ಲಿ ರಾಜ ಮಾನ್ಸಿಂಗ್ನ ಅರಮನೆ ಇರುವಂತಹ ಸ್ಥಳ. ಮೇಲಕ್ಕೆ ಹೋದರೆ ರಾಜ ಮಾನ್ಸಿಂಗ್ ಅವನ ಅರಮನೆ ಆ ಭಾಗದಲ್ಲಿದ್ದೇವೆ ನಾವೀಗ. ದೂರದಲ್ಲಿ ಕಾಣ್ತಾ ಇರೋ ಬೆಟ್ಟದ ಮೇಲಿನ ಭಾಗ ಇನ್ನೂ ಅರಮನೆಯ ಮುಂದುವರೆದ ಭಾಗ. ಕೋಟೆಯ ಮೇಲ್ಗಡೆ ಕಾಣ್ತಾ ಇರೋದು ಸೈನಿಕರ ಅಥವಾ ರಕ್ಷಣಾ ಪಡೆಯ ವಾಸಸ್ಥಳ. ನೋಡಿ, ಇದು ರಾಜ ಮಾನ್ಸಿಂಗ್ ತನ್ನ ರಾಣಿಯರೊಂದಿಗೆ ಇಲ್ಲಿ ವಾಸ ಮಾಡ್ತಾ ಇದ್ದ ಆ ಅರಮನೆಯ ವಿಶೇಷ ಭಾಗಗಳು ಇಲ್ಲಿವೆ.
ಇಲ್ಲಿಂದ ಅದ್ಭುತವಾದ ನೋಟವಿದೆ, ವ್ಯೂ ಇದೆ. ಕೆಳಗಡೆ ಮಾವೋಟ ಸರೋವರ ಕಾಣ್ತಾ ಇದೆ. ಮಧ್ಯಭಾಗದಲ್ಲಿರೋದು ಒಂದು ಉದ್ಯಾನವನ. ಆ ಕಾಲದಲ್ಲಿ ಮಾನ್ಸಿಂಗನು ಕಾಶ್ಮೀರದಿಂದ ಕೇಸರಿಯನ್ನು ಇಲ್ಲಿಗೆ ತರಿಸಿಕೊಂಡು ಮಧ್ಯದಲ್ಲಿ ಗದ್ದೆಯಂತೆ ಅದರಲ್ಲಿ ಕೇಸರಿ ಬೆಳೆಯನ್ನು ಬೆಳೆಯೋದಕ್ಕೆ ತೊಡಗಿದ್ದ ಅಂತ ಹೇಳ್ತಾರೆ.
ಅಲ್ಲೂ ದುಡ್ಡು ಕೊಡ್ಬೇಕಾ? ಅಲ್ಲೂ ದುಡ್ಡು ಕೊಡ್ಬೇಕಾ?
ನೋಡಿ, ಮೆಟ್ಲನ್ನು ಹತ್ಕೊಂಡು ಹೋದರೆ ಜೈಗಢ್ ಎಂಬ ಹನ್ನೆರಡು
ಅಲ್ಲೇನಿರೋದು?
ಅಲ್ಲಿ ಏನಿಲ್ಲ, ಗೋಡೆ, ಕೋಟೆ ಅಷ್ಟೇ, ಕೋಟೆ ಗೋಡೆ.
ಕಿಲೋಮೀಟರ್ ಉದ್ದದ ಮಹಾ ಗೋಡೆ ಇದೆ, ರಕ್ಷಣಾ ವಿಶೇಷವಾದ ಗೋಡೆ.
ಅಲ್ಲಿ.
ಕೆಳಗಡೆಯ ದೃಶ್ಯ ನೋಡ್ತಾ ಇದ್ದೇವೆ, ಕೋಟೆಯ ಮೇಲಿನಿಂದ ಕಂಡು ಬರ್ತಾ ಇರುವಂಥದ್ದು ಇದು. ನೋಡಿ ಅಂತ ದೃಶ್ಯ, ಕೆರೆಯ ಹಿಂಭಾಗ ಗುಡ್ಡ ಕಂಡು ಬರ್ತಾ ಇದೆ. ಹಸಿರಿನಿಂದ ಕೂಡಿದ ಬೆಟ್ಟದ ಸಾಲು ಮಧ್ಯದಲ್ಲಿ ಕಾಣ್ತಾ ಇರೋದು ಕೆರೆ. ಅರಾವಳಿ ಬೆಟ್ಟದ ಸೆರಗಿನಲ್ಲಿ ಕಟ್ಟಲ್ಪಟ್ಟಿರುವಂತಹ ಈ ಅರಮನೆ ಹೊರಗಿನ ನೋಟ ಇದು. ದೂರದವರೆಗೆ ನಮಗೆ ಕಂಡು ಬರ್ತಾ ಇದೆ.
ಹುಷಾರು.
ನೋಡಿ, ಇದೊಂದು ವಿಶೇಷವಾದ ಸುರಂಗ ಮಾರ್ಗ. ರಾಜನು ತನ್ನ ರಾಣಿಯರ ಅಂತಃಪುರಕ್ಕೆ ಹೋಗ್ತಾ ಇದ್ದಂತಹ ಒಂದು ಸುರಂಗ ಮಾರ್ಗ. ಇಲ್ಲಿಂದ ಹೋದರೆ ಎಲ್ಲ ರಾಣಿಯರ ಅಂತಃಪುರಕ್ಕೆ ನೇರ ಸಂಪರ್ಕವನ್ನು ಕಲ್ಪಿಸ್ತದೆ ಇದು.
ಬನ್ನಿ.
ಅಪ್ಪ ಯಾರು ನೀನ?
ಹೋಗ್ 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 ಹೋಗ್.
ವಾ.
ಹಲೋ.
ಮೇಲಿಂದ ಕೆಳಗಿನ ಅಂತಸ್ತು ಕಾಣ್ತಾ ಇದೆ. ದೊಡ್ಡ ಕೊಪ್ಪರಿಗೆ ಇಟ್ಟಿದ್ದಾರೆ ನೋಡಿ. ಇದೊಂದು ಬೀಸುವ ಕಲ್ಲು. ರಾಗಿ ಭತ್ತವನ್ನೆಲ್ಲ ಹಿಂದಿನ ಕಾಲದಲ್ಲಿ ಬೀಸ್ತಾ ಇದ್ರು ಕಲ್ಲಿನಲ್ಲಿ. ಅಂತ ಒಂದು ಕಲ್ಲು ಇದು, ದೊಡ್ಡದಾಗಿದೆ, ಆಕರ್ಷಣೀಯ ವಸ್ತು. ಈಗ ನಾವು ಮೇಲಿಂದ ಕೆಳಕ್ಕೆ ಇಳ್ಕೊಂಡು ಬರ್ತಾ ಇದ್ದೇವೆ. ಒಂದೊಂದಾಗಿ ಬಾಗಿಲುಗಳನ್ನು ದಾಟಿಕೊಂಡು ಬರ್ತಾ ದಾರಿಯಲ್ಲಿ ಈ ರೀತಿ ಅನೇಕ ಅಂಗಡಿಗಳನ್ನು, ವಸ್ತ್ರ ವಿನ್ಯಾಸಗಳನ್ನು ಮಾರಾಟ ಮಾಡುವವರು ಕಂಡು ಬರ್ತಾರೆ. ದಾರಿಯುದ್ದಕ್ಕೂ ಅವರು ಇರ್ತಾರೆ.
सौ रुपये है, सौ रुपये।
ಮೇಲಕ್ಕೆ ಹತ್ತಿ ಹೋಗಬೇಕು. ಆದ್ದರಿಂದ ಇಲ್ಲಿ ಅರ್ಧ ಬೆಟ್ಟದವರೆಗೆ ಜೀಪಿನ ವ್ಯವಸ್ಥೆ ಇದೆ. ಇದು ಜೀಪಿನ ನಿಲ್ದಾಣ. ಇಲ್ಲಿಂದ ಮೇಲೆ ನಾವು ಕಾಲ್ನಡಿಗೆಯಲ್ಲಿ ಹೋಗಬೇಕಾಗ್ತದೆ.